ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಭಾಗ್ಯ. ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಆಯಿತಾ ನಮ್ಮ kitchen makeover video. ತುಂಬ ಜನ, ಎಕ್ಸ್ಪೆಷಲಿ ನಮ್ಮ ಚಂದನ್ ಅವರಂತೂ ಲಿಟ್ರಲಿ ಮಾಡ್ತೀರಾ ಇಲ್ವೋ ಅನ್ನೋ ಥರ ಒಂದು ರೀತಿ ಭಯನೇ ಪಡಿಸ್ತಾ ಇದ್ದರು. ಲೈಕ್ ಅದೊಂಥರ ಖುಷಿ ಆಗುತ್ತೆ, ಅವರಷ್ಟು ಪ್ರೀತಿಯಿಂದ ಕೇಳ್ತಾರಲ್ವ, ಅದೊಂದು ರೀತಿ ಖುಷಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ನಮ್ಮ kitchen makeover ಹೇಗಿದೆ ಆ್ಯಂಡ್ ಕಿಚನ್ ಟೂರ್ ಆಲ್ರೆಡಿ ನಾನು ಮಾಡಿದ್ದೀನಿ. ಆ ವಿಡಿಯೋನ ನೋಡಿ ಅದಾದಮೇಲೆ ಇವತ್ತಿನ ಮೇಕ್ ಓವರ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಕಿಚನ್ ಹಳೇದು ಹೇಗಿತ್ತು ಆ್ಯಂಡ್ ಹೊಸದು ಹೇಗಿದೆ ಅಂತ ಹೇಳಿ. ಆ್ಯಂಡ್ ತಡ ಮಾಡದೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ರೀತಿ ಒಳ್ಳೊಳ್ಳೆ ಕಂಟೆಂಟ್ ಇರುವ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ kitchen makeover ವಿಡಿಯೋನ ಶುರು ಮಾಡೋಣ. ನಮ್ಮ kitchen makeover ನಿಮಗೇನಾದರೂ ಸ್ವಲ್ಪನೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೇನಾದರೂ ಅಪ್ಡೇಟ್ ಇದ್ದರೆ ಡೆಫಿನೆಟ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಕಿಚನ್ಗೆ ಎಂಟ್ರಿ. ಸೊ ಎಂಟ್ರಿ ಸ್ವಲ್ಪ ಲೈಕ್ ಮೀಡಿಯಮ್ ಆಗಿರೋರು ಒಬ್ಬರು ಹೋಗ್ಬೋದು. ಸೊ ಪಕ್ಕನೇ ನಾನು ಫ್ರಿಜ್ಜನ್ನು ಸಹ ಇಟ್ಕೊಂಡಿದ್ದೀನಿ. ಕಿಚನಲ್ಲಿ ಸ್ಪೇಷಿಯಸ್ ಆಗಿರಲಿ ಅಂತ ಹೇಳಿ ನಾನು ಹಾಲಲ್ಲೇ ಫ್ರಿಜ್ಜನ್ನು ಇಟ್ಟಿದ್ದೀನಿ. ಸೊ ಇದ್ರದ್ದು ನೆಕ್ಸ್ಟ್ ನಾನು ಹೋಮ್ ಟೂರು ಸಹ ಮಾಡ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋ ಆದಮೇಲೆ ಮೇ ಬಿ ನೆಕ್ಸ್ಟ್ ವೀಕಲ್ಲಿ ಹೋಮ್ ಟೂರ್ ಬರ್ಬೋದು, ಚೆಕ್ಔಟ್ ಮಾಡಿ. ಆ್ಯಂಡ್ ಬನ್ನಿ, ನಮ್ಮ ಕಿಚನ್ ಹೇಗಿದೆ, ನಾನು ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ, ಅಪ್ಡೇಟ್ ಮಾಡಿದ್ದೀನಿ ನನ್ನ ಕಿಚನನ್ನು ಅಂತ ಹೇಳಿ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಫಸ್ಟಿಗೆ ಇಲ್ಲಿ ಬಂದ ತಕ್ಷಣವೇ ಇದು ನೋಡಿರ್ತೀರ ನೀವು ಯೂಶ್ವಲಿ, ನಾನು ಫೋಟೋ ಪೂಜೆದೆಲ್ಲ ವೀಡಿಯೋ ಹಾಕ್ತೀನಲ್ಲ, ಅಲ್ಲಿ ಫೋಟೋನ ತೋರಿಸೇ ಇರ್ತೀನಿ. ಸೊ ಎಂಟ್ರೆನ್ಸಲ್ಲೇ ನಾನು ಈ ಥರ ಒಂದು ಮಹಾದೇವನ ಫೋಟೋ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಆ್ಯಸ್ ಯೂಶ್ವಲ್ ಕ್ಯಾಲೆಂಡರ್ ಏನಾದರೂ ಬರ್ದಿಡೋಕ್ಕೆಲ್ಲ ಬೇಕಲ್ಲ, ಸೊ ಹಾಗಾಗಿ ಕ್ಯಾಲೆಂಡರನ್ನು ಸಹ ನಾನು ಇಲ್ಲೇ ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಎಂಟ್ರ್ ಆದರೆ ನಮ್ಮ ಕಿಚನ್ ಅನ್ನೋದು ಓವರಾಲ್ ಲುಕ್ ಅನ್ನೋದು ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಫಸ್ಟಿಗೆ ಎಂಟ್ರಾದ ತಕ್ಷಣವೇ ನೋಡಿ ಇಷ್ಟು ಸ್ಪೇಷಿಯಸ್ ಆಗಿದೆ ನಮ್ಮದು. ಇದು ಬಂದ್ಬಿಟ್ಟು ನಮಗೆ ಒಂದು ರೀತಿ ಜಿ ಶೇಪಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಹೇಗೆ ಅಂತ ನಾನು ಹೇಳ್ತೀನಿ ಆಮೇಲೆ. ಆ್ಯಂಡ್ ಜಿ ಶೇಪ್ ಹೇಗೆ ಅಂದರೆ ನೋಡಿ, ಇದು ಎಂಟ್ರೆನ್ಸ್ ಆದ ತಕ್ಷಣವೇ ನಮಗೆ ಗ್ಯಾಸ್ ಸ್ಟೌವು ಮತ್ತು ತಟ್ಟೆ ಸ್ಟ್ಯಾಂಡು ಆ್ಯಂಡ್ ಅಲ್ಲಿ ಏನು ಮೂರು ಹ್ಯಾಂಗ್ ಮಾಡಿದ್ದೀನಲ್ಲ ಪ್ಯಾನ್ಸು, ಸೊ ಇದು ಕಾಣಿಸುತ್ತೆ ಎಂಟ್ರೆನ್ಸ್ ಆದ ತಕ್ಷಣವೇ. ಸೊ ಆ್ಯಸ್ ಯೂಶುವಲ್ ನಿಮಗೆ ಗೊತ್ತು, ನನ್ನ ಕಿಚನ್ ಟೂರಲ್ಲಿ ನೋಡಿರ್ತೀರ. ಸೊ ಇದೇ ನಮ್ಮ ಪುಟ್ಟ ಸ್ಟೋರೇಜ್ಗಾಗಿ ಅಂತ ಹೇಳಿ ನಾನು ಈ ಸ್ಟ್ಯಾಂಡನ್ನು ಮನೆ ಹತ್ರನೇ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಮೀಶೋನಲ್ಲಿ ತೊಗೊಂಡಿರೋ ಪ್ರಾಡಕ್ಟನ್ನು ನಾನಿಲ್ಲಿ ತಟ್ಟೆ ಸ್ಟ್ಯಾಂಡ್ ಪಕ್ಕನೇ ಆರ್ಗನೈಸ್ ಮಾಡಿದ್ದೀನಿ. Because ಕಿಚನಲ್ಲಿ ನಾನು ಈ ರೀತಿ ಅಡುಗೆ ಮಾಡ್ತಾ ಇರ್ತೀನಲ್ವ, ಏನಾದರೂ ವೈಪ್ ಮಾಡಬೇಕು ಅಥವಾ ಏನಾದರೂ ಒರೆಸ್ಬೇಕು, ತೆಗೆದಿಡಬೇಕು ಅನ್ನೋ ಟೈಮ್ಗೆ ನಾನು ಈ ಥರ ಇದನ್ನ ನೋಡಿ, ಈ ಥರ ವೈಪ್ ಮಾಡಿ ಹರ್ಕೊಂಡು ಯೂಸ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಸ್ಟವ್ ಏನು ಇಟ್ಟಿದ್ದೀನಲ್ಲ, ಸೊ ಇದ್ರ ಪಕ್ಕನೇ ನಾನು ಮೀಶೋದಲ್ಲಿ ತರಿಸಿರುವಂತಹ ಕಿಚನ್ ಆರ್ಗನೈಸರ್ ಸ್ಟೋರೇಜ್ ಅಂತ ಹೇಳ್ಬೋದು, ಇದನ್ನು ಇಟ್ಟಿದ್ದೀನಿ. ಸೊ ಇದ್ರ ಮೇಲೆ ಪುಟಾಣಿ ಎರಡು ಪ್ಲ್ಯಾಂಟನ್ನು ಇಟ್ಟಿದ್ದೀನಿ. ಇದು ಗೀ ಬೌಲು, ಗೀ ತುಂಬ ಕಡಿಮೆ ಯೂಸ್ ಮಾಡ್ತೀನಲ್ವ, ಸೊ ಹಾಗಾಗಿ ಅಲ್ಲಿಟ್ಟಿದ್ದೀನಿ. ಇನ್ನು ಈ ಪ್ಯಾನ್ಗಳು ಆ್ಯಕ್ಚುಲಿ ಎಲ್ಲೂ ಹ್ಯಾಂಗ್ ಮಾಡೋಕ್ಕೆ ಜಾಗ ಇರಲಿಲ್ಲ ಅಂತ ನಾನು ಇಲ್ಲಿಟ್ಟಿದ್ದೀನಿ. ಸೊ ಇನ್ನು ಇದು ನಾವು ರೀಸೆಂಟಾಗಿ ಹಾಕ್ಸಿರೋ ಮೆಶ್ ಡೋರ್. ಇಲ್ಲಿ ತುಂಬಾ ಬೆಳಕೆಲ್ಲ ಗಾಳಿ ಚೆನ್ನಾಗಿ ಬರುತ್ತೆ ಆಚೆಯಿಂದ. ಆ್ಯಂಡ್ ಅದು ನಲ್ಲಿ ಮೇಲ್ಗಡೆ ಫಿಟ್ ಮಾಡೋಕ್ಕೆ ಅಂತ ಹೇಳಿ. ಆ್ಯಂಡ್ ನನಗಿಲ್ಲಿ ಪ್ಲ್ಯಾನ್ ಏನಿದೆ ಅಂತಂದರೆ, ಇಲ್ಲೊಂದು ಮನಿ ಪ್ಲ್ಯಾಂಟನ್ನು ಇಡಬೇಕು ಅನ್ನೋದೊಂದು ಆಸೆ ಇದೆ. ಆ್ಯಂಡ್ ಯೂಶ್ವಲಿ ನಾನು ವಾಸ್ತು ತುಂಬ ನಂಬ್ತೀನಿ ಅಲ್ವಾ, ಸೊ ಆ ಮೂಲೆಯಲ್ಲಿ ನೀರನ್ನು ಹಾಕಿ, ಯಾಕಂದ್ರೆ ನೀರು ಹಾಕಿ ಹಾಕಿನೇ ಅದು ಒಂಥರ ಏನಂತಾರೆ ಕ್ಯೂ ಅದೇನೋದು ಏನೋ ಅಂತಾರಪ್ಪ, ಅದನ್ನು ಏನಂತಾರೆ ಅಂತ ಕಮೆಂಟ್ ಮಾಡಿ. ನೀರು ಹಾಕಿ ಹಾಕಿ ಅದ್ರ ಮೇಲೆ ಎಲ್ಲ ಒಂಥರ ಆಗಿಬಿಟ್ಟಿರುತ್ತೆ. ಸೊ ಈ ಬೌಲಲ್ಲಿ ನಾನು ಯಾವಾಗ್ಲೂ ಒಂದು ನಿಂಬೆಹಣ್ಣನ್ನು ಆ ಮೂಲೆಯಲ್ಲಿ ಇಟ್ಟಿರ್ತೀನಿ. ಸೊ ಈ ರೀತಿ ಆಯಿತಾ. ಸೊ ಇದು ನಮ್ಮ ತಟ್ಟೆ ಸ್ಟ್ಯಾಂಡು ನೋಡಿರ್ತೀರ. ಆ್ಯಂಡ್ ಇದ್ರ ಕೆಳಗಡೆ ಹಾಗೇ ಬಂದರೆ ಇದು ಮುದ್ದೆ ತೊಳ್ಸೋಕ್ಕೆ ಬಟ್ಟೆ ಅದೆಲ್ಲನೂ ನಾನು ಈ ಥರ ಒಂದು ಟ್ರೇಯಲ್ಲಿ ಇಟ್ಕೊಂಡು ಸ್ಟವ್ ಮೇಲೆ ಇಟ್ಟಿರ್ತೀನಿ. ಮುದ್ದೆ ತೊಳ್ಸೋ ಕೋಲು ಇಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಇದು ಎಕ್ಸ್ಟ್ರಾ ವಾಟರು ನಮಗೆ ಅಡುಗೆಗೆಲ್ಲ ಬೇಕಾಗುತ್ತಲ್ಲ ಅದು. ಇನ್ನು ಆ ಎರ್ಜಲ್ಲಿ ನೋಡ್ತಾ ಇದ್ರಲ್ಲ ಕವರ್ಗಳು, ಸೊ ನಾನು ಕವರ್ಗಳೆಲ್ಲ ಜಾಸ್ತಿ ಇಟ್ಟಿರ್ತೀನಿ, because ಏನಾದರೂ ಬಿಡಿಸ್ಬೇಕು ಬಿಸಾಕಬೇಕು ಅದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿ. ಇನ್ನು ಅಲ್ಲಿ ಜರಡಿ ಒಂದು ಎಕ್ಸ್ಟ್ರಾ ಡಸ್ಟ್ಬಿನ್ ಸಹ ಅಲ್ಲಿ ಇಟ್ಟಿದ್ದೀನಿ, ಯೂಸ್ ಮಾಡ್ತಾ ಇಲ್ಲ, ಇಟ್ಟಿದ್ದೀನಿ ಅಷ್ಟೇನೆ. ಇನ್ನು ಅಕ್ಕಿ ಕ್ಲೀನ್ ಮಾಡೋ ಮರ ಎಲ್ಲನೂ ಈ ಒಂದು ಪೋರ್ಷನಲ್ಲಿ ಈ ಥರ ಬರುತ್ತೆ. Because ನಾನು ಅಷ್ಟು ಜಾಸ್ತಿ ಏನಕ್ಕೆ ಇಡಲ್ಲ ಅಂದರೆ ಸ್ಟೌವಲ್ಲಿ ಏನಾದರೂ ಲೀಕ್ ಆದರೆ ಎಲ್ಲ ಫುಲ್ ಕೆಳಗಡೆ ಬರುತ್ತೆ. ಸೊ ಹಾಗಾಗಿ ನಾನು ಅಷ್ಟು ಖಾಲಿ ಬಿಟ್ಟಿರ್ತೀನಿ. ಆ್ಯಂಡ್ ಇಲ್ಲೂ ಅಷ್ಟೇ ಸ್ಟಿಕ್ಕರನ್ನು ಅಂಟಿಸಿದ್ದೀನಿ, ಬಟ್ ಸ್ಟಿಕ್ಕರ್ ನೋಡಿ ಅದರದ್ದು ಗಮ್ ಅಷ್ಟು ಚೆನ್ನಾಗಿಲ್ಲ, ನಾನು ಅದಕ್ಕೆ ಸಜೆಸ್ಟ್ ಮಾಡಲಿಲ್ಲ. ನಾನು ಟೂರ್ ಮಾಡಿದಾಗ ಹೇಳ್ತೀನಿ ಅಂತ ಹೇಳಿದ್ದು. ಆ್ಯಂಡ್ ಇನ್ನು ಸ್ಟವ್ ಪಕ್ಕನೇ ನಮಗೆ ಸಿಂಕು ಸಹ ಬರುತ್ತೆ. ಸಿಂಕ್ಗೆ ಆಲ್ರೆಡಿ ಹೊಸ ನಲ್ಲಿನೂ ಸಹ ಫಿಟ್ ಮಾಡಿಸ್ದೆ. ಬಟ್ LED ಸ್ಟ್ರಿಪ್ಸನ್ನು ಹಾಕೋಕ್ಕೆ ಆಗಲಿಲ್ಲ ನನಗೆ. ನಮ್ಮ ಯಜಮಾನ್ರು ಸ್ವಲ್ಪ ಅದ್ರ ಬಗ್ಗೆ ಭಯ ಇಡಿಸ್ಬಿಟ್ರು ನನಗೆ. ಏನು ಭಯ ಅಂತ ಹೇಳಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಆಯಿತಾ. ಸೊ ಈ ರೀತಿಯಾಗಿ ಸೊ ವಾಸ್ತು ಪ್ರಕಾರ ಇಲ್ಲಿ ಏನೋ ಒಂದು ಡಿವೈಡರ್ ಆಗಬೇಕು, ಅದನ್ನು ನಾನು ನೆಕ್ಸ್ಟ್ ವಾಸ್ತು ಟಿಪ್ ಅಂತ ಹೇಳಿ ವಿಡಿಯೋ ಹಾಕ್ತೀನಲ್ವಾ, ಸೊ ಅದರಲ್ಲಿ ಶೇರ್ ಮಾಡ್ತೀನಿ. ಸೊ ಇದು ಒಂದು ಪೋರ್ಷನ್ ಆಯಿತಾ. ಇನ್ನು ಲೆಫ್ಟಿಗೆ ಈ ಕಡೆ ಇದು ಸಿಂಕ್ ಪಕ್ಕನೇ ನಾನಿಲ್ಲಿ ಇದಿಟ್ಟಿರ್ತೀನಿ ಪಾತ್ರೆ ಎಲ್ಲ ತೊಳೆಯೋಕ್ಕೆ. ಆ್ಯಕ್ಚುಲಿ ಇಲ್ಲಿ ಮೀಶೋಯಿಂದ ತರಿಸಿದ್ದೆ, ಬಟ್ ಅದು ಭಾರ ತಡೀತಾ ಇಲ್ಲ. ಸೊ ಹಾಗಾಗಿ ಅದನ್ನು ತೆಗೆದು ಸೈಡ್ಗೆ ಇಟ್ಟಿದ್ದೀನಿ. ಇನ್ನು ಮೇಲ್ಗಡೆ ಸೆಲ್ಫ್ಸು ಆ್ಯಸ್ ಯೂಶ್ವಲ್ ಡಬ್ಬಗಳು, ಪಾತ್ರೆಗಳು, ಎಲ್ಲಗಳುಗಳು ಅಲ್ಲಿದ್ದಾವೆ. ಸೊ ಈ ರೀತಿ. ಇನ್ನು ಕೆಳಗಡೆ ಈ ಕಡೆ ಬಂದರೆ ತೊಳೆದಿರೋ ಪಾತ್ರೆ ಎಲ್ಲನೂ ನಾನು ಈ ಥರ ಹಾಕೋತೀನಿ. ಆ್ಯಕ್ಚುಲಿ ಈ ದೊಡ್ಡದು ಟಬ್ಬು ಬರುತ್ತಲ್ಲ, ತೊಗೋಬೇಕು.
ಬಜೆಟ್ ಪ್ರಾಬ್ಲಮ್, ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಸರಿನಾ? ಸೊ ಇನ್ನು ಈ ಕಡೆ ಕೆಳಗಡೆ ಬಂದರೆ ಆ್ಯಸ್ ಯೂಶ್ವಲ್ ಅಕ್ಕಿ ಡಬ್ಬ, ಎಕ್ಸ್ಟ್ರಾ ಸ್ಟೋರೇಜ್ ಬಾಕ್ಸಸ್, ಮೊಟ್ಟೆ ಇಡೋ ಬಾಕ್ಸ್, ಅಲ್ಲಿ ಕುಕ್ಕರು, ಟೊಮೊಟೊ ಹಣ್ಣು ಫ್ರಿಜ್ಜಲ್ಲಿ ಇಡಲ್ಲ ನಾನು ಟೊಮೊಟೊ, ಹಾಗಾಗಿ ಈ ಕೆಳಗಡೆ ಡಬ್ಬ ನುಚ್ಚದು. ಇನ್ನು ಸೋನಾ ಮಸೂರಿ ಅಕ್ಕಿ ಲಾಸ್ಟ್ ಟೈಮ್ ತಂದಲ್ವ, ಅದು ಎಕ್ಸ್ಟ್ರಾ ಆ ಬಾಕ್ಸಲ್ಲಿ ತುಂಬಿ ಇಲ್ಲಿಟ್ಟಿದ್ದೀನಿ. ಸೊ ಈ ರೀತಿಯಾಗಿ ಇನ್ನು ಆ್ಯಸ್ ಯೂಶ್ವಲ್ ಇದು ಸ್ನ್ಯಾಕ್ಸು, ಅಲ್ಲಿ ಎಕ್ಸ್ಟ್ರಾ ದಿನಸಿ ಸಾಮಾನು ಏನೋ ತರ್ತೀವಲ್ಲ ಅದನ್ನು, ಮತ್ತು ನನ್ನ ಟ್ರೈಪೋಡು ಸಹ ಇಲ್ಲೇ ಇಟ್ಟಿರ್ತೀನಿ. ನಮ್ಮದೊಂಥರ ಜಿ ಶೇಪ್ ಅಂತ ಹೇಳಿದ್ನಲ್ವ, ಸೊ ಇಲ್ಲಿ ಏನಾದರೂ ಒಂದು ಕಟ್ಟೆ ಕಟ್ಸ್ಬಿಟ್ರೆ ನಮಗೆ ಜಿ ಅಂತ ಆಗುತ್ತೆ. ಬಟ್ ಇದು ಇವಾಗ ಯು ಅಂತಲೂ ಹೇಳೋಕ್ಕಾಗಲ್ಲ, ಎಲ್ ಅಂತಲೂ ಹೇಳೋಕ್ಕಾಗಲ್ಲ, ಒಂಥರ ಏನು ಅನ್ಬೋದು ಅಂತ ಹೇಳಿ ನೀವು ಕಮೆಂಟ್ ಮಾಡಿ, ಆಯಿತಾ? ಸೊ ಈ ರೀತಿಯಾಗಿ ಇದೆಲ್ಲನೂ ಆ್ಯಸ್ ಯೂಶ್ವಲ್ ಎಲ್ಲರ ಮನೇಲೂ ಸ್ಟೋರ್ ಮಾಡ್ತೀರಲ್ಲ ಫ್ರೆಂಡ್ಸ್, ಒಣಮೆಣ್ಸಿನ್ಕಾಯಿ, ಉಪ್ಪು ಎಕ್ಸೆಟ್ರಾ. ಸಾರಿ, ಉಪ್ಪಂತೂ ನಾನು ಎಕ್ಸ್ಟ್ರಾ ಸ್ಟೋರ್ ಮಾಡಿಟ್ಟಿರ್ತೀನಿ ಅದಕ್ಕೆ ಅಂತಲೇ ಹೇಳಿ. ಆ್ಯಂಡ್ ಇದಿಷ್ಟು ಈ ಪೋರ್ಷನಲ್ಲಾದರೆ, ಇನ್ನು ಮೇಲ್ಗಡೆ ಅಂದರೆ ಈ ರೀತಿಯಾಗಿ ಕಾಣಿಸುತ್ತೆ. ಅಂದರೆ ನೋಡಿ, ಇದು ಫ್ರಿಜ್ಜು, ಆಚೆ ಕಡೆ ಹೋಗ್ಬೇಕಂದ್ರೆ ನಮ್ಗೆ ಹಿಂಗೆ ಕಾಣಿಸುತ್ತೆ. ಸೊ ದೇವ್ರ ಮನೆಗೆ ಕಿಚನ್ನು ಡೈರೆಕ್ಟ್ ಬಾಗಿಲಿರಬಾರ್ದಲ್ವ, ಸೊ ಹಾಗಾಗಿ ಫ್ರಿಜ್ ಅನ್ನೋದು ಅಡ್ಡ ಇದೆ ದೇವ್ರ ಮನೆಗೆ. ಆ್ಯಂಡ್ ಕಿಚನ್ಗೂ ಅಷ್ಟೇ, ಹೋದ ತಕ್ಷಣ ನಮಗೆ ದೇವ್ರ ಮನೆ ಕಾಣಿಸಲ್ಲ, ಫ್ರಿಜ್ ಕಾಣಿಸುತ್ತೆ. ಸೊ ಫ್ರಿಜ್ಜಿಗೆ ಈ ಕಡೆಯಿಂದ ರೈಟಿಗೆ ಬಂದರೆ ನಮಗೆ ತಟ್ಟೆ ಸ್ಟ್ಯಾಂಡ್ ಸಿಗುತ್ತೆ. ಲೆಫ್ಟಲ್ಲಿ ನಮ್ಗೆ ಈ ಥರ ಒಂದು ಯುಟಿಲಿಟಿ ಲೈಕ್ ಸ್ಪೇಷಿಯಸ್ ಆಗಿರೋ ಒಂದು ಶೆಲ್ಫ್ಸನ್ನು ಹಾಕ್ಸಿದ್ದಾರೆ. ಸೊ ಇಲ್ಲಿ ನಾನು ಮಿಕ್ಸಿ ಆಗಿರ್ಬೋದು, ನನ್ನ ಫೋನ್ ಚಾರ್ಜಸ್ಗಳೆಲ್ಲ ನಾನು ಇಲ್ಲೇ ಇಟ್ಟಿರ್ತೀನಿ. ಆ್ಯಂಡ್ ಇದೇ ನೋಡಿ ಮೀಶೋಯಿಂದ ತರಿಸಿರೋ ಸ್ಟಿಕ್ಕರು, ನಿಜವಾಗ್ಲೂ ಚೆನ್ನಾಗಿಲ್ಲ, ನಾನು ಸಜೆಸ್ಟ್ ಮಾಡಲ್ಲ ಯಾರು ತೊಗೊಂಡು ಸ್ಟಿಕ್ ಮಾಡಿ ಅಂತ, ಚೆನ್ನಾಗಿಲ್ಲ. ನೋಡಿ ಗಮ್ಮೆಲ್ಲನೂ ಕಿತ್ತು ಕಿತ್ತು ಬರ್ತಾ ಇರುತ್ತೆ ಎಷ್ಟಾದರೂ ಅನ್ಸಿದ್ರು. ಆ್ಯಂಡ್ ಇಲ್ಲಂತೂ ತುಂಬಾ ಕಿತ್ತೋಗಿದೆ. ಸೊ ಹೇಳ್ತೀನಿ ನಾನು. ಸೊ ನೋಡಿ ಇಲ್ಲಿ ಮಿಕ್ಸಿ ಇಟ್ಟಿದ್ದೀನಿ, ಮಿಕ್ಸಿ ಪಕ್ಕನೇ ಬಿಸ್ಲರಿ can as usual ನೋಡಿರ್ತೀರ. ಆ್ಯಂಡ್ ಈ ಒಂದು ಪೋರ್ಷನನ್ನು ನಾನು ಸ್ವಲ್ಪ ಅಪ್ಡೇಟ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ನೀವು ನೋಡಿದ್ದಿದ್ರೆ ನನ್ನ ಕಿಚನಲ್ಲಿ ಇದೆಲ್ಲ ಏನೂ ಇರಲಿಲ್ಲ, ಒಂಥರ ಮೆಸ್ಸಿ ಮೆಸ್ಸಿ ಥರ ಕಾಣಿಸ್ತಾ ಇತ್ತು. ಬಟ್ ಈ ಸಲ ನಾನು ಇದನ್ನು ಇಲ್ಲಿ ಸ್ಟೋರ್ ಮಾಡಿರೋದಕ್ಕೆ ಸ್ವಲ್ಪ ಕಿಚನ್ ಅನ್ನೋದು ಆರ್ಗನೈಸಾಗಿ ಕಾಣುತ್ತೆ. ನೋಡಿ ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಸೊ ಇದು ನಂಗೆ ಇಷ್ಟವಾದಂತಹ ಪೋರ್ಷನು. ಸೊ ಏನೇನು ಇಟ್ಟಿದ್ದೀನಿ ಬನ್ನಿ ತೋರಿಸ್ತೀನಿ. ಸೊ ಫಸ್ಟಿಗೆ ಇದು ಚಾಪಿಂಗ್ ಬೋರ್ಡು. ಆ್ಯಕ್ಚುಲಿ ಇದು ಹ್ಯಾಂಗ್ ಮಾಡೋಕ್ಕೆ ಎಲ್ಲೂ ಆಗಲ್ಲ, ಸೊ ಹಾಗಾಗಿ ಇಲ್ಲಿ ಇಟ್ಟಿದ್ದೀನಿ. ನಾನೇನಾದರೂ ಡಿಶಸ್ ಎಲ್ಲ ಮಾಡ್ತೀನಲ್ವ, ಅದು ಇಟ್ಟಾಗ ಈ ಪೇಪರ್ ಸುಟ್ಟೋಗುತ್ತೆ ಅಂತ ಹೇಳಿ ಇಷ್ಟಿಗೆ ಮಾತ್ರ ಪೇಪರ್ ಹಾಕಿದ್ದೀನಿ. ಇನ್ನು ಇಷ್ಟಿಗೆ ಏನಿದೆಯಲ್ಲ ಇದನ್ನು ಖಾಲಿ ಬಿಟ್ಟಿದ್ದೀನಿ. Because ಬಿಸಿ ಬಿಸಿ ತಂದಿಟ್ಟಾಗ ಪೇಪರ್ ಸುಟ್ಟೋದ್ರೆ ಎಷ್ಟು ಅಸಹ್ಯವಾಗಿರುತ್ತಲ್ವ. ಸೊ ಹಾಗಾಗಿ ನೋಡಿ ಇದು ಬಿಸಿಗೇನೆ ಆಗಿರೋದು, ನೋಡಿ ಟಬ್ಬು ಸುಟ್ಟೋಗಿರೋದು. ಬಿಸಿ ಬಿಸಿ ಅನ್ನ ಇಲ್ಲಿ ಕುಕ್ಕರ್ ಇಟ್ಟಾಗ ಟಪ್ಪಿದೆ ಅನ್ನೋದು ನಾನು ಬಿಸಿಲಿ ಅಂದರೆ ಅರ್ಜೆಂಟ್ ಕುಕ್ಕೆಲ್ಲ ಮಾಡಬೇಕಾದ್ರೆ ಇಟ್ಟಿರೋದು ನೋಡಿ, ಇದು ಸುಟ್ಟೋಗಿರೋದು. ಸೊ ಹಾಗಾಗಿ ಇಟ್ಟಿಲ್ಲ. ಆ್ಯಂಡ್ ಇಲ್ಲಿ ಒಂದು ಬೌಲಲ್ಲಿ ಉಪ್ಪು, ದೊಡ್ಡ ಜಾಡಿದು ಇದು ಕಲ್ಲುಪ್ಪು, ಇದು ಸ್ಪೂನ್ ಎಲ್ಲ ಸ್ಟೋರ್ ಮಾಡೋಕ್ಕೆ ಅಂತ ಹೇಳಿ ಲಾಸ್ಟ್ ಟೈಮ್ ವಿಶಾಲ್ ಮಾರ್ಟ್ಗೆ ಹೋದಾಗ ತಂದಿರ್ತಕ್ಕಂಥದ್ದು ಇದು. ಮತ್ತು ಇದು ಇದು ಈ ಮೂರು ವಿಶಾಲ್ ಮಾರ್ಟಲ್ಲಿ ತಂದಿದ್ದು. ಸೊ ಇದರಲ್ಲಿ ನಾನು ಸ್ಪೂನ್ಸನ್ನು ಸ್ಟೋರ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಇದು ಪುಡಿ ಉಪ್ಪು, ಇದು ಎಕ್ಸ್ಟ್ರಾ ಕ್ಲಿಪ್ಗಳು ಏನೇ ಇದ್ದರೂ ನಾನು ಇಲ್ಲೇ ಇಟ್ಕೊತೀನಿ, because ಬೇಗ ತೊಗೋಬೋದು ಅಂತ ಹೇಳಿ. ಆ್ಯಂಡ್ ಇದು ಆಯಿಲ್ದು, ಇದರಲ್ಲಿ ಒಂದೇ ಇಟ್ಟಿದ್ದೀನಿ, because ಇದ್ರ ಜೊತೆಗೆ ಒಂದು ಪ್ಲ್ಯಾಂಟ್ ಏನಾದರೂ ಇಡೋಣ ಅಂತ ಅಂದ್ಕೊಂಡೆ, ಬಟ್ ಇದೆಲ್ಲ ಫುಲ್ಲು ಆಯಿಲಿ ಆಗಿಬಿಡುತ್ತೆ ಫ್ರೆಂಡ್ಸ್, ಹಾಗಾಗಿ ನಾನು ಇಟ್ಟಿಲ್ಲ.
ಸ್ವಲ್ಪ ಕ್ಲೀನಾಗಿರಲಿ, ನೀಟಾಗಿರಲಿ ಅಂತ ಹೇಳಿ. ಇನ್ನು ಈ ಬಾಕ್ಸ್ ಏನು ನೋಡ್ತಾ ಇದ್ದೀರಲ್ಲ, ಇದು ಎಕ್ಸ್ಟ್ರಾ, ಲೈಕ್ ಇವಾಗ ಯೂಸ್ ಮಾಡಿರ್ತೀನಲ್ವ, ಗರಂ ಮಸಾಲ ಆಗಲಿ, ಇದು ರವೆ ಅರ್ಧಂಬರ್ಧ ಯೂಸ್ ಮಾಡಿರ್ತೀನಿ. ಲೈಕ್ ಡಬ್ಬಕ್ಕೆ ಹಾಕೋಕ್ಕೆ ಟೈಮ್ ಇಲ್ಲ ಅನ್ನೋ ಟೈಮಲ್ಲಿ ನಾನು ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೀನಿ. ಸೊ ಇದು ನೋಡಿ, ಸ್ಟ್ಯಾಂಡೂ ಅಷ್ಟೇ ಅಷ್ಟು ಸ್ಟ್ರಾಂಗ್ ಇಲ್ಲ. ಸೊ ಒಂಥರ ಶೇಕ್ ಆಗುತ್ತೆ, ಭಯ, ಅದಕ್ಕೇ ಇರಲಿ ಅಂತ ಪೇಪರ್ ಸಹ ಕೊಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ದೊಡ್ಡದು ಆಯಿಲನ್ನು ಈ ಥರ ಕ್ಯಾನಲ್ಲಿ ಹಾಕಿ ಇಟ್ಟಿದ್ದೀನಿ. ಸೊ ಇದೆಲ್ಲನೂ ಎಷ್ಟೇ ಕ್ಲೀನ್ ಮಾಡಿದ್ರೂ ಆಯಿಲ್ ಡಬ್ಬ ಮಾತ್ರ ಕ್ಲೀನ್ ಅಂತೂ ಆಗೋದೇ ಇಲ್ಲ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಹೊಸ ಬಾಟ್ಲ್ ತಂದು ಹಾಕೋಣ ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಬಿಸ್ಲರಿ ಕ್ಯಾನ್ ಬರೋದ್ರಿಂದ ಪರ್ಯಂತಿಗೆ ಎಟಕದೇ ಇರೋ ಥರ ಏನಾದರೂ ಇಡಬೇಕು. ಚಾಕು ಎಲ್ಲ ಇಲ್ಲಿಟ್ಟರೆ ನಾನು ಅವ್ನಿಗೆ ಎಟಕುತ್ತೆ, ಏನಾದರೂ ತೊಗೊಂಡು ಕಟ್ ಮಾಡೋದು ಆ ಥರ ಯಾಕೆ ಬೇಕು ಅಂತ ಹೇಳಿ ಸ್ವಲ್ಪ ಸೇಫ್ಟಿಗೆ ಅಂತ ಹೇಳಿ ಈ ಕ್ಯಾನ್ ಏನಿದೆಯಲ್ಲ ಇದು ಹಿಂದೆಗಡೆ ನಾನು ಚಾಕು ಆಗಿರ್ಬೋದು, ಆಮೇಲೆ ಪೀಲರು, ಎಕ್ಸ್ಟ್ರಾ ಸೀಸರು, ಆಮೇಲೆ ಲಟ್ಟಣಿಗೆ, ಇದು ಮಸಿಯೋ ಕೋಲು, ಇದೆಲ್ಲನೂ ನಾನು ಈ ಥರ ಒಂದು ಇದ್ರಲ್ಲಿ ಹಾಕಿ ಇಲ್ಲಿಟ್ಟಿದ್ದೀನಿ. ಆಮೇಲೆ ಇದೊಂದು ರ್ಯಾಕು ನಾನೇನು ಮೀಶೋದಲ್ಲಿ ತೊಗೊಂಡನಲ್ಲ, ಈ ರ್ಯಾಕಲ್ಲಿ ಕೆಳಗಡೆ ಇದು ಫ್ರೈ ಮಾಡೋದು ಪ್ಯಾನು, ಅಂದರೆ ಲೈಕ್ ರೋಸ್ಟರ್ ಅಂತ ಹೇಳ್ತಾರೆ. ಇದರಲ್ಲಿ ಡಬ್ಬದಲ್ಲಿ ಹಪ್ಪಳ ಪ್ಯಾಕೆಟೆಲ್ಲ ಇಟ್ಟಿದ್ದೀನಿ. ಒಂದು ಇದು ಸ್ಪೈಸ್ ರ್ಯಾಕು, ಚಕ್ಕೆ ಲವಂಗ ಅದೆಲ್ಲ ಇರ್ತೀವಲ್ಲ ಅದು. ಇದು ಒಗ್ಗರಣೆ ರ್ಯಾಕು, ಅಂದರೆ ಉದ್ದಿನಬೇಳೆ, ಕಡಲೆಬೇಳೆ ಇವೆಲ್ಲನೂ ನಾನು ಇಲ್ಲಿಟ್ಟು ಸ್ಟೋರನ್ನು ಮಾಡಿದ್ದೀನಿ. ಸೊ ಓವರಾಲ್ ಲುಕ್ ಅನ್ನೋದು ನಮ್ಮ ಕಾರ್ನರ್ದು ಈ ಥರ ಕಾಣಿಸುತ್ತೆ ನೋಡಿ. ಈ ಥರ ನೋಡಲಿಕ್ಕೆ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ. ಇನ್ನು ಆ್ಯಸ್ ಯೂಶುವಲ್ ಮೇಲ್ಗಡೆ ಪಾತ್ರೆಗಳು, ದೊಡ್ಡ ದೊಡ್ಡ ಪಾತ್ರೆಗಳು, ಸೊ ಅದೆಲ್ಲ ಏನಂತಾರೆ ಮೇಲ್ಗಡೆ ನೀರೆಲ್ಲನೂ ಸ್ಟೋರ್ ಆಗಿ ಆಗಿ ಆ ಥರ ಆಗಿರೋದು. ಸೊ ಇದಿಷ್ಟು ನಮ್ಮ ಕಿಚನ್ ಟೂರ್. ತುಂಬ ಜನ ಕೇಳ್ತಿದ್ರಲ್ವಾ, ಅಕ್ಕ ಟೂರ್ದು ವಿಡಿಯೋ ಹಾಕಿ, ವಿಡಿಯೋ ಹಾಕಿ, ವಿಡಿಯೋ ಹಾಕಿ ಅಂತ ಹೇಳಿ. ಸೊ ಫೈನಲಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಹೇಗಿದೆ ನಮ್ಮ ಕಿಚನ್ ಓವರಾಲ್ ಒಂದ್ಸತಿ ಫುಲ್ ರೌಂಡ್ ತೋರಿಸ್ಬಿಡ್ತೀನಿ, ಒಮ್ಮೆ ನೋಡಿಬಿಡಿ. ಈ ಪೋರ್ಷನು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ, ಅಂದರೆ ಲುಕ್ ವೈಸೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇಲ್ಲಿ ನಾನು ಟ್ರೈಪೋಡನ್ನು ಫಿಕ್ಸ್ ಮಾಡಿ ಅಡುಗೆ ವಿಡಿಯೋ ಎಲ್ಲ ಶೂಟ್ ಮಾಡಬೇಕಾದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೋಪ್ ನೀವೆಲ್ಲರಿಗೂ ಇವತ್ತಿನ ನಮ್ಮ ಕಿಚನ್ ಟೂರ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ವಿಡಿಯೋಗೊಂದು ಲೈಕ್ ಮಾಡಿ. ಆ್ಯಂಡ್ ನಮ್ಮ ಕಿಚನ್ ಮೇಕ್ ಓವರ್ ಹೇಗಿತ್ತು ಅಂತ ಹೇಳಿ ಸಹ ಕಮೆಂಟ್ ಮಾಡಿ. LED strips ಯಾಕೆ ನಾನು ಇಲ್ಲಿ ಯೂಸ್ ಮಾಡಿಲ್ಲ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Lots of love. Thank you so much for watching friends. Bye bye.